Bagalkote ಜಿಲ್ಲೆಯಲ್ಲಿ ಗೋವಿನಜೋಳ ವಿಪುಲವಾಗಿ ಈ ಹಂಗಾಮಿನಲ್ಲಿ ಬೆಳೆಯಲಾಗಿದೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಸುಮಾರು ಎಂಬತ್ತಾರು ಸಾವಿರ ಹೆಕ್ಟೇರ್ನಷ್ಟು ಪ್ರದೇಶದಲ್ಲಿ ಬೆಳೆಯಲಾಗಿದ್ದು, ಸುಮಾರು ಆರೂವರೆ ಲಕ್ಷ ಟನ್ಗಿಂತ ಹೆಚ್ಚಿಗೆ ಮಿಗಿಲಾದ ಇಳುವರಿ ರಾಜ್ಯ ಜಿಲ್ಲೆಯಲ್ಲಿ ಇವತ್ತು ಗೋವಿನಜೋಳ ಬಂದಿದೆ. ರೈತರ ಬೆಂಬಲ ಬೆಲೆಗೆ ನೀಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಕೇಂದ್ರ ಸರ್ಕಾರ ಎರಡು ಸಾವಿರದ ನಾಲ್ಕುನೂರು ರೂಪಾಯಿಯನ್ನು ಬೆಂಬಲ ಬೆಲೆಯನ್ನಾಗಿ ಘೋಷಣೆ ಮಾಡಿದ್ದು ಬಹಳ ದಿವಸಗಳಾಗಿದೆ. ರಾಜ್ಯ ಸರ್ಕಾರ ಈ ದಿಶೆಯಲ್ಲಿ ಖರೀದಿ ಕೇಂದ್ರಗಳನ್ನು ಇವತ್ತಿನವರೆಗೆ ಸ್ಥಾಪನೆ ಮಾಡಿಲ್ಲ. ಮಾರುಕಟ್ಟೆ ದರದಲ್ಲಿ ಇವತ್ತು ಬಹಳಷ್ಟು ಏರುಪೇರು ಆಗ್ತಾ ಇದ್ದು, ರೈತರಿಗೆ ಕನಿಷ್ಠ ಬೆಲೆ ಸಿಗ್ತಾ ಇದೆ. ಇವತ್ತಿನ ದಿವಸ ಹದಿನಾರು ರೂಪಾಯಿಯಿಂದ ಹದಿನೆಂಟು ರೂಪಾಯಿ, ಬಹಳ ಅಂದರೆ ಎರಡು ಸಾವಿರವರೆಗೆ ರೈತ ಅನಿವಾರ್ಯವಾಗಿ ಮಾರುಕಟ್ಟೆಯಲ್ಲಿ ತನ್ನ ಮಾಲನ್ನು ಮಾರ್ತಾ ಇದ್ದಾನೆ. ಈ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ತಕ್ಷಣ ರೈತರ ನೆರವಿಗೆ ಬರಬೇಕು. ಕೇಂದ್ರ ಸರ್ಕಾರ ಘೋಷಿಸಿದ ಎರಡು ಸಾವಿರದ ನಾಲ್ಕುನೂರು ರೂಪಾಯಿ ದರದಲ್ಲಿ ಅಲ್ಲಲ್ಲಿ ಖರೀದಿ ಕೇಂದ್ರಗಳನ್ನು ಸ್ಥಾಪನೆ ಮಾಡಿ ರೈತರನ್ನು ಸಂಕಟದಿಂದ ದೂರ ಮಾಡಬೇಕನ್ನುವಂಥ ಆಗ್ರಹ ಮಾಡ್ತಾ ಇದ್ದೇನೆ. ರೈತರಿಗೆ ನೇರವಾಗಿ ಅನುಕೂಲ ಮಾಡಿಕೊಡಬೇಕು. ಈ ದಿಶೆಯಲ್ಲಿ ತಕ್ಷಣದ ಕ್ರಮ ಸರ್ಕಾರ ಕೈಗೊಳ್ಳಬೇಕನ್ನುವಂಥ ಆಗ್ರಹ ಮತ್ತೊಮ್ಮೆ ಮಾಡ್ತಾ ಇದ್ದೇನೆ.